ಎಲ್ಲರಿಗೂ ನಮಸ್ಕಾರ, vlogs with anushaಗೆ ಸ್ವಾಗತ. ಇವತ್ತು monday ಆ್ಯಂಡ್ ಸ್ವಲ್ಪ ಹೊತ್ತಾಯಿತು ನಾನು ಫ್ರೀ ಆಗಿ, ಅದಕ್ಕೋಸ್ಕರ ಅನ್ನಿಸ್ತು ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂತ. ಇವತ್ತು ನಾನು I think ಮಧ್ಯಾಹ್ನ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, ಅಂದರೆ ಅಮ್ಮನ ಮನೇಲಿ ಫಸ್ಟ್ ವ್ಲಾಗ್ ಅಂತ. ಅದು ತುಂಬ ಜನರಿಗೆ ಇಷ್ಟ ಆಗಿದೆ ಅನಿಸುತ್ತೆ ಆ್ಯಂಡ್ ತುಂಬ ಒಳ್ಳೆ ಒಳ್ಳೆ ಕಾಮೆಂಟ್ಸ್ ಬರ್ತಾಯಿತ್ತು ಅದನ್ನು. ಆ್ಯಂಡ್ ಅದಕ್ಕೆಲ್ಲ ರಿಪ್ಲೈ ಮಾಡಿಕೊಂಡು ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. ಮೊನ್ನೆಯಿಂದ ಕಮೆಂಟ್ಸ್ ಎಲ್ಲ ಪೆಂಡಿಂಗ್ ಇಟ್ಟಿದ್ದೆ, ಯಾವುದಕ್ಕೂ ರಿಪ್ಲೈ ಮಾಡೋಕ್ಕಾಗಲಿಲ್ಲ. ಆ್ಯಂಡ್ ನಿನ್ನೆ ನಿಮಗೆ ಗೊತ್ತು ನಾನು ಅಮ್ಮನ ಮನೆಗೆ ಹೋಗಿದ್ದೆ ಆ್ಯಂಡ್ ಫ್ರೀ ಇರಲಿಲ್ಲ ಅಂತ. ಹಾಗಾಗಿ ಇವತ್ತು ನಾನು ಎಲ್ಲ ಕಮೆಂಟ್ಸ್ಗೂ ರಿಪ್ಲೈ ಮಾಡಿದ್ದೀನಿ. ಅದನ್ನೆಲ್ಲ ಮಾಡಿಕೊಂಡು ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ಸೊ ಈಗ ಆಲ್ಮೋಸ್ಟ್ ಒಂದು 6:30 ಆಗಿದೆ ಟೈಮು. ಕಾಫಿ ಮಾಡೋದಕ್ಕೆ ಅಂತ ಕಿಚನಿಗೆ ಬಂದೆ. ಆ್ಯಂಡ್ ರಾತ್ರಿಗೆ ಡಿನ್ನರ್ ಕೂಡ ಪ್ರಿಪೇರ್ ಮಾಡಬೇಕು, because ಮಧ್ಯಾಹ್ನ ನಾನು ಲಂಚನ್ನು ಏನೂ ಮಾಡಿಲ್ಲ, ಅದಕ್ಕೋಸ್ಕರ. ಈಗ ಡಿನ್ನರ್ಗೆ ನಾನು ಇವತ್ತು ಸ್ಪೆಷಲಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಫೇವ್ರೇಟ್ ಆ್ಯಂಡ್ ನಿಮ್ಮೆಲ್ಲರ ಫೇವ್ರೇಟ್ bisi bele bath. ಸೊ bisi bele bathಗೆ ನಾರ್ಮಲಿ ಖಾರ ಬೂಂದಿ ಈ ಥರದ್ದೆಲ್ಲ ಖಾರ ಬೂಂದಿ ಜೊತೆ ಸರ್ವ್ ಮಾಡ್ತೀವಿ ಅಲ್ವಾ, ಅದಕ್ಕೆ ನಾನು ಇವತ್ತು ಖಾರ ಬೂಂದಿ ಬೇಡ, ಮನೆಯಲ್ಲೇ ಟ್ರೈ ಮಾಡೋಣ ಅಂದ್ಬಿಟ್ಟು avalakki mixtureನ ಟ್ರೈ ಮಾಡ್ತಾ ಇದ್ದೀನಿ. avalakki mixture ಇದು ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು, ಗೊತ್ತಿಲ್ಲ ಹೇಗೆ ಬರುತ್ತೆ ಏನು ಅಂತ. ಚೆನ್ನಾಗಿ ಬಂತು ಅಂದರೆ ಡೆಫಿನೆಟ್ಲಿ ನಿಮಗೆ ರೆಕಮೆಂಡ್ ಮಾಡ್ತೀನಿ ಈ ಥರ ಮಾಡ್ಬೋದು ಅಂತ. ಸೊ ವಿತೌಟ್ ಎನಿ ಡಿಲೇ ಈಗ ನಾನು avalakki mixtureನ ಮಾಡ್ತೀನಿ. ಅಟ್ the same time ಕಾಫಿಗೆ ಕೂಡ ಹಾಲನ್ನು ಕಾಯಿಸ್ತೀನಿ, because coffee ಕುಡಿಬೇಕು, ಬೆಳಗ್ಗೆಯಿಂದ ಕುಡ್ದಿಲ್ಲ, ಸಿಕ್ಕಾಪಟ್ಟೆ ತಲೆನೋವ್ತಾ ಇದೆ ಅದಕ್ಕೋಸ್ಕರ. ಆ್ಯಂಡ್ ನೆನ್ನೆ ಬೇರೆ ಓಡಾಡಿದ್ದು ಫುಲ್ಲು ಟಯರ್ಡ್ ಆಗೋಗಿತ್ತು, ಫುಲ್ ಬಾಡಿ ಪೇಯ್ನ್ ಬಂದಿತ್ತು. ಹಾಗಾಗಿ ಇವತ್ತೇನು ಅಷ್ಟಾಗಿ ನಾನು ಕೆಲಸನೂ ಮಾಡಿಲ್ಲ, ಜಸ್ಟ್ ನೆನ್ನೆದು ವಿಡಿಯೋ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದೆ ಆ್ಯಂಡ್ ನಿಮ್ಮ ಕಮೆಂಟ್ಸ್ಗೆಲ್ಲ ರಿಪ್ಲೈ ಮಾಡಿದೆ, ಅಷ್ಟೇ ನಾನು ಮಾಡಿರೋದು. ಆ್ಯಂಡ್ ಸ್ವಲ್ಪ ಸಣ್ಣ ಪುಟ್ಟ ಮನೆ ಕೆಲಸನ ಮಾಡಿದ್ದೀನಿ ಅಷ್ಟೇ. ಅದಕ್ಕೆ ರಾತ್ರಿ ಅಟ್ಲೀಸ್ಟ್ ಮನೆಯಲ್ಲಿ ಡಿನ್ನರ್ ಮಾಡ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಡಿಸೈಡ್ ಮಾಡಿ ಇವಾಗ bisi bele bathಗೆ ನಾನು ಆಲ್ರೆಡಿ ಬೇಳೆನೆಲ್ಲ ನೆನೆಸಿಟ್ಟಿದ್ದೀನಿ. ಜಸ್ಟ್ vegetables ನ ಕಟ್ ಮಾಡಬೇಕು, ಕುಕ್ ಆಗೋದಕ್ಕೆ ಕುಕ್ಕರ್ನಲ್ಲಿ ಇಡಬೇಕಷ್ಟೇ, ಇನ್ನೇನೂ ಇಲ್ಲ. ಆ್ಯಂಡ್ ಅದ್ರ ಜೊತೆಗೆ ನಂಚ್ಕೊಳ್ಳೋದಕ್ಕೆ ಅಂತ avalakki mixtureನ ಇವಾಗ ಮಾಡ್ತಾಯಿದ್ದೀನಿ. ಯಾವ ಥರ ಮಾಡ್ತೀನಿ ಅಂತ ತೋರಿಸ್ತೀನಿ. ಸೊ ಈ ವಿಡಿಯೋನ ಅಥವಾ ಈ ವ್ಲಾಗನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ, ಯಾಕೆ ಅಂದರೆ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವೀಡಿಯೋಸ್ನೆಲ್ಲ ನೀವು ನೋಡ್ಬೋದು, ಇಲ್ಲಾಂದರೆ ಮಿಸ್ ಆಗುತ್ತೆ, ಅದಕ್ಕೋಸ್ಕರ. ಸೊ ವಿತೌಟ್ ಎನಿ ಡಿಲೇ ಬನ್ನಿ ಸ್ಟಾರ್ಟ್ ಮಾಡೋಣ. ಇಲ್ಲಿ ಎಣ್ಣೆನ ನಾನು ಆಲ್ರೆಡಿ ಕಾಯೋದಕ್ಕೆ ಇಟ್ಟಿದ್ದೀನಿ. ನಾನಿವತ್ತು 1 ಕಪ್ಪಷ್ಟು ಅವಲಕ್ಕಿನ ಯೂಸ್ ಮಾಡ್ತಾ ಇದ್ದೀನಿ ಮಿಕ್ಸ್ಚರ್ಗೆ ಅಂತ. ಸೊ ಇದರಲ್ಲಿ ಸಮ್ಟೈಮ್ಸ್ ಧೂಳು ಎಲ್ಲ ಇರುತ್ತೆ, ಇದನ್ನು ಒಂದ್ಸಲ ಜರಡಿ ಹಿಡ್ಕೊಂಡ್ಬಿಟ್ರೆ ಬೆಟರು. ನಾನೀಗ ಆ ಕೆಲಸನ ಮಾಡ್ತೀನಿ. ನಾನು ಯಾವಾಗಲೂ ನಾರ್ಮಲಿ ಜರಡಿ ಹಿಡಿಯೋದಕ್ಕೆ ಇದನ್ನು ಯೂಸ್ ಮಾಡ್ತೀನಿ, ಸೊ that ಕ್ಲೀನಾಗಿ ಆಗುತ್ತೆ. ಸೊ ಈಗ ಇದನ್ನು ಜರಡಿ ಹಿಡ್ಕೊಂಡು ಬರ್ತೀನಿ. ಈಗ ಜರಡಿ ಹಿಡ್ದಿದ್ದೀನಿ. ಇದನ್ನು ಬ್ಯಾಚ್ ಬೈ ಬ್ಯಾಚ್ ಇದನ್ನು ಹಾಕ್ಕೊಂಡು ನಾನು ಡೀಪ್ ಫ್ರೈ ಮಾಡ್ಕೊಳ್ತೀನಿ.
avalakki ಎಲ್ಲ ಡೀಪ್ ಫ್ರೈ ಮಾಡ್ಕೊಂಡು ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಗ್ಗರಣೆನ ಹಾಕ್ತಾಯಿದ್ದೀನಿ. ದೊಡ್ಡ ಬಾಣಲಿ ತೊಗೊಂಡ್ರೆ ಬೆಟರು, because ಕಲ್ಸೋದಕ್ಕೆಲ್ಲ ಈಸಿ ಇರುತ್ತೆ ಅದಕ್ಕೆ. ಈಗ ಸ್ವಲ್ಪ ಮಿಕ್ಕಿದ ಎಣ್ಣೆ ಡೀಪ್ ಫ್ರೈ ಮಾಡ್ಕೊಂಡು ಮಿಕ್ಕಿದ ಎಣ್ಣೆ ಜೊತೆ ಇನ್ನು ಸ್ವಲ್ಪ ಎಣ್ಣೆ ಆ್ಯಡ್ ಮಾಡಿದ್ದೀನಿ. ಆ್ಯಂಡ್ ಇಲ್ಲಿ ನಾನು ಕಡಲೆಕಾಯಿನ ಆ್ಯಡ್ ಮಾಡ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಕಡಲೆಕಾಯಿ ಬೇಕಾಗುತ್ತೋ ಅಷ್ಟು ಕಡಲೆಕಾಯಿನ ನೀವು ಹಾಕ್ಕೊಳ್ಬೋದು. ಇದ್ರ ಜೊತೆಯಲ್ಲೇ ನಾನು ಇದನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಕಡಲೆ ಪಪ್ಪು ಅಂತಾರಲ್ವ, ಚಟ್ನಿಗೆಲ್ಲ ಹಾಕೋದು, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಇದಕ್ಕೆ ಕರಿಬೇವನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಆ್ಯಕ್ಚುಲಿ ಅಮ್ಮನ ಮನೆದು ಗಿಡ ಕೂಡ ತೋರಿಸಿದ್ದೆ. ಮನೆ ಮುಂದೆ ಇನ್ನೂ ದೊಡ್ಡ ಮರನೇ ಇದೆ, ಅದರಲ್ಲಿ ಕಿತ್ತಿದ್ದಿದ್ದು. ಸೊ ಫ್ರೆಶ್ ಆಗಿರೋದು ಆ್ಯಡ್ ಮಾಡ್ತಾ ಇದ್ದೀನಿ ಈಗ. ನೆಕ್ಸ್ಟು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ರೆ ಕಲರ್ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಇದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಬೇಕಂದರೆ ಮುರಿದಾಕೊಳ್ಬೋದು, ಇಲ್ಲಾಂದರೆ ಹಾಗೆ ಕೂಡ ಹಾಕ್ಕೊಳ್ಬೋದು. ನೆಕ್ಸ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಅದಾದಮೇಲೆ ಸ್ವಲ್ಪ ಅರಿಶಿನ, ಆಮೇಲೆ ಚಿಲ್ಲಿ ಪೌಡರ್. ಬೇಕಂದರೆ ನೀವು ಒಣ ಕೊಬ್ಬರಿನ ಕೂಡ ಹಾಕ್ಕೊಳ್ಬೋದು, ಪೀಸಸ್ ಆಗಿ ಕಟ್ ಮಾಡಿಕೊಂಡು. ಈಗ ನಾನು ಡೈರೆಕ್ಟಾಗಿ ಅವಲಕ್ಕಿನ ಆ್ಯಡ್ ಮಾಡ್ಕೊಳ್ತೀನಿ. ಇದಕ್ಕೆ ಡೆಫಿನೆಟಾಗಿ ಟಿಶ್ಯೂ ಪೇಪರ್ ಯೂಸ್ ಮಾಡಲೇಬೇಕಾಗತ್ತೆ. ನೀವೇ ನೋಡ್ಬೋದು ಎಷ್ಟು ಎಣ್ಣೆ ಅಬ್ಸಾರ್ಬ್ ಆಗಿದೆ ಅಂತ. ಇಲ್ಲಾಂದರೆ ಅದನ್ನೆಲ್ಲ ಸೇರಿಸ್ಕೊಂಡು ತಿನ್ನಂಗಾಗುತ್ತೆ. ನೀವು ಇದಕ್ಕೆ ಬೇಕಂದರೆ ಒಂದು ಸ್ವಲ್ಪ ಸಕ್ಕರೆ ಕೂಡ ಆ್ಯಡ್ ಮಾಡ್ಬೋದು, ಬಟ್ ನಾನಿವತ್ತು ಆ್ಯಡ್ ಮಾಡಿಲ್ಲ. ನಿಮಗೆ ಬೇಕಂದರೆ ನೀವು ಆ್ಯಡ್ ಮಾಡ್ಕೊಳ್ಬೋದು. ಈಗ avalakki mixture ರೆಡಿಯಾಗಿದೆ. ನಾನು ಹೇಗೋ ಬರುತ್ತೆ ಅಂತ ಅಂದ್ಕೊಂಡಿದ್ದೆ, ಚೆನ್ನಾಗೇ ಬಂದಿದೆ ಇದು. ನಾನು ಯಾವುದೇ ರೆಸಿಪಿ ಆಗಲಿ ಏನೂ ನೋಡಿಲ್ಲ, ಹಾಗೆ ನಾನು ಟ್ರೈ ಮಾಡಿರೋದು. ಸೊ ಚೆನ್ನಾಗೇ ಬಂದಿದೆ ಅನಿಸುತ್ತೆ. ಸೊ ಬೇಗ ನಾನೀಗ ಕಾಫಿನ ಕೂಡ ಮಾಡ್ಕೊಳ್ತೀನಿ. ಈಗ filter ಕಾಫಿಗೆ ನೀರನ್ನು ಹಾಕ್ತಾ ಇದ್ದೀನಿ. ಒಂದು ಅರ್ಧ ಗ್ಲಾಸ್ ಅಷ್ಟು ನೀರು.
ಏನಪ್ಪ ಹೊಸ ಜಗ್ ಅಂತ ಅಂದ್ಕೊಂಡ್ಬಿಟ್ಟಿದ್ದೀರಾ? ಆ್ಯಕ್ಚುಲಿ ಇದು ನಿನ್ನೆ ಅಮ್ಮನ ಮನೆಗೆ ಹೋಗಿದ್ದೆ ಅಲ್ವಾ, ಅಮ್ಮ ಕೊಟ್ಟು ಕಳಿಸಿದ್ರು. ಇದ್ರೊಳಗಡೆ copper ಇದೆ, ಸೊ ಒಳ್ಳೆಯದು ಹೆಲ್ತ್ಗೆ ಅಂತ ಇದನ್ನು ಯೂಸ್ ಮಾಡು ಅಂತ ಕೊಟ್ಟು ಕಳಿಸಿದ್ರು. ಇದಕ್ಕೆ ಲಿಡ್ ಕೂಡ ಕೊಟ್ಟಿದ್ದಾರೆ ಈ ಥರದ್ದು. ನಾನು ಕೂಡ ಅಷ್ಟೇ ಅಲ್ಲಿ 2 ಪ್ಲಾಸ್ಟಿಕ್ ಬಾಟಲ್ಸ್ ಇಡ್ತಾ ಇದ್ದೆ, ನಿಮಗೆ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ. ಕಿಚನ್ ಆರ್ಗನೈಸೇಷನ್ ವಿಡಿಯೋನಲ್ಲಿ ನಾನು ತೋರಿಸಿದ್ದೆ, ಇಲ್ಲಿ 2 ಬಾಟಲ್ಸ್ ಇಟ್ಟಿರ್ತೀನಿ ಅಡುಗೆ ಮಾಡಬೇಕಾದ್ರೆ ಅದನ್ನು ಯೂಸ್ ಮಾಡ್ತೀನಿ ಅಂತ. ಈಗ ಅದನ್ನು ನಾನು ಯೂಸ್ ಮಾಡ್ತಾ ಇಲ್ಲ ಆಲ್ಮೋಸ್ಟು. ನೀವು ವ್ಲಾಗ್ಸ್ನಲ್ಲಿ ಕೂಡ ಅಬ್ಸರ್ವ್ ಮಾಡಿರ್ಬೋದು, ನಾನು ಡೈರೆಕ್ಟಾಗಿ ಗ್ಲಾಸಲ್ಲಿ ಹಿಡಿದು ಫಿಲ್ಟರಲ್ಲಿ ನೀರು ಹಿಡ್ಕೊಂಡು ಗ್ಲಾಸ್ ಯೂಸ್ ಮಾಡಿಕೊಂಡು ನೀರನ್ನು ಆ್ಯಡ್ ಮಾಡ್ತೀನಿ. ಸೊ ಹಂಗಾಗಿ ಇದು ಯೂಸ್ ಮಾಡ್ಕೊ, ನಿಮಗೆ ಯೂಸ್ ಆಗುತ್ತೆ ಅಂತ ಅಮ್ಮ ಕೊಟ್ಟರು, ಅದಕ್ಕೆ ತೊಗೊಂಬಂದೆ. ಇದೊಂದು ತೊಗೊಂಡು ಬಂದಿದ್ದೀನಿ. ಅದರ ಜೊತೇಲಿ electric kettle ಒಂದು ತೊಗೊಂಡ್ಬಂದಿದ್ದೀನಿ, ಪ್ರೆಸ್ಟೀಜ್ದಿದು electric kettle. ಇದು ಕೂಡ ಅಮ್ಮನೇ ಕೊಟ್ಟಿದ್ದು. ಬೇಗ ನೀರು ಕಾಯುತ್ತೆ. ನಾವು ನಾರ್ಮಲಿ ನಮ್ಮ ಮಾವ ಅವ್ರಿಗೆ ನೀರನ್ನು ಕಾಯಿಸ್ತೀವಿ ಅಲ್ವಾ, ಆಗ ಅದು ಸ್ಟವ್ ಮೇಲಿಟ್ಟು ಕಾಯಿಸಿದಾಗ ತುಂಬ ಟೈಮ್ ತೊಗೊಳ್ತಾ ಇತ್ತು. ಇದು ಬರೀ ಎರಡೇ ಎರಡು ನಿಮಿಷ ಸಾಕು, ಆರಾಮಾಗಿ ಕಾಯಿಸ್ಕೊಂಡು ಕೊಡ್ಬೋದು. ಆ್ಯಂಡ್ ಅದಕ್ಕೆ ಅಂತ ಅಮ್ಮ ಇದೂ ನಿಮಗೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ಕೊಟ್ಟು ಕಳಿಸಿದ್ರು. ಸೊ ಇದು ಕೂಡ ಹೊಸದಾಗಿ <laughs> ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಏನಾದರೂ ಆಗಲಿ ಹೊಸದು ತೊಗೊಂಡಾಗ ಅದೊಂದು ಯೂಸ್ ಮಾಡಬೇಕು ಅನ್ನೋ ಒಂದು ಆತರ ಇರುತ್ತಲ್ವ, ಹಾಗಾಗಿ ನಾನು ಬೆಳಗ್ಗೆನೇ ನೀರು ಕಾಯಿಸಿ ನೋಡಿದೆ. ಬರೀ 2 ಮಿನಿಟ್ಸ್ ಸಾಕು, ಆರಾಮಾಗಿ ಬಿಸಿಯಾಗುತ್ತೆ. ಇದರ ಪ್ರೈಸ್ ನನ್ಗೆ ಅಷ್ಟಾಗಿ ಗೊತ್ತಿಲ್ಲ, ಬಟ್ ಅದರ ಬಾಕ್ಸ್ ಮೇಲೆ ಹಾಕಿರೋದು 1099 ಏನೋ. ಸೊ ಅಮೆಝಾನಲ್ಲೆಲ್ಲ ಚೆಕ್ ಮಾಡಿದ್ರೆ ನಿಮಗೆ ಇನ್ನೂ ಕಮ್ಮಿಗೆ ಸಿಗುತ್ತೆ. ಸೊ ನಿಮಗೇನಾದರೂ ಇಂಟ್ರೆಸ್ಟ್ ಇತ್ತು ಅಂದರೆ ತಗೊಳ್ಬೋದು. ಇಲ್ಲಿವರೆಗೂ ನಾವು ನೀರನ್ನು ತುಂಬಿಸ್ಕೊಳ್ಬೇಕಾಗತ್ತೆ. ಯಾಕಂದರೆ ಇಲ್ಲಿ ಓಪನ್ ಇರೋದ್ರಿಂದ ನೀರು ಬಾಯ್ಲ್ ಆದಾಗ ಅದರ ಫೋರ್ಸ್ಗೆ ಆಚೆ ಬರೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಇಲ್ಲಿವರೆಗೂ ನೀರು ಕಾಯಿಸ್ಕೊಂಡ್ರೆ ಸಾಕು. ಆ್ಯಂಡ್ ಇದನ್ನು ಕ್ಲೋಸ್ ಮಾಡಿಬಿಟ್ಟು ಇಲ್ಲಿ ಒಂದು ಸ್ವಿಚ್ ಕೊಟ್ಟಿದ್ದಾರೆ, ಇದನ್ನು ಆನ್ ಆಫ್ ಮಾಡಿದಾಗ ಅದು ಹೀಟ್ ಆಗುತ್ತೆ. 2 ನಿಮಿಷದಲ್ಲಿ ಹೀಟ್ ಆಗುತ್ತೆ. ಈ ಥರ ಪ್ಲೇಟ್ ಕೂಡ ಕೊಟ್ಟಿದ್ದಾರೆ. ಇದನ್ನು ಈ ಥರ ಕೂರಿಸ್ಬೇಕಷ್ಟೆ, ಇನ್ನೇನೂ ಇಲ್ಲ. ಈ ಥರ ಕೂರಿಸಿದ್ರೆ ಆಮೇಲೆ ಪ್ಲಗ್ ಆನ್ ಮಾಡಿ, ಪ್ಲಗ್ ಕನೆಕ್ಟ್ ಮಾಡಿ ಸ್ವಿಚ್ ಆನ್ ಮಾಡಿದ್ರೆ ಸಾಕು, 2 ನಿಮಿಷದಲ್ಲಿ ನೀರು ಬಾಯ್ಲ್ ಆಗೋಗುತ್ತೆ. ಆ್ಯಂಡ್ ಬೇಗ ಬೇಗ ನಿಮ್ಮ ಕೆಲಸಗಳು ಆಗುತ್ತೆ. ನಮ್ಮ ಮಾವ ಅವ್ರಿಗೆ ನೀರನ್ನು ಕಾಯಿಸ್ಬೇಕು ಅಂದರೆ ಮಿನಿಮಮ್ ಅಂದರೂ ಒಂದು 15 to 20 minutes ಆದರೂ ಆಗ್ತಾಯಿತ್ತು. ಬಟ್ ಇದು ಜಸ್ಟ್ 2 ಮಿನಿಟ್ಸಲ್ಲೇ ಆಗುತ್ತೆ. ಸೊ ಟೈಮ್ ಸೇವಿಂಗ್, ಆಮೇಲೆ ಇದು LPG ಕೂಡ ಸೇವ್ ಆಗುತ್ತೆ. ಸೊ ಚಿಕ್ಕ ಒಂದು ಎಫರ್ಟ್ ಹಾಕ್ಬೋದು ಅಷ್ಟೇ. ನಾನು ನಾರ್ಮಲಿ filter ಕಾಫಿಗೆಲ್ಲ ಬ್ರೂ ಕಾಫಿ ಪೌಡರ್ ಬರುತ್ತಲ್ವ, ಅದನ್ನೇ ಯೂಸ್ ಮಾಡೋದು.
ಆ್ಯಂಡ್ ನಾನು ಸ್ವಲ್ಪ ಡಿಕಾಕ್ಷನ್ನ ಕೂಡ ಸ್ಟೋರ್ ಮಾಡಿ ಇಡ್ತೀನಿ, ಯಾವಾಗಲಾದರೂ ಸಡನ್ನಾಗಿ ಕಾಫಿ ಬೇಕು ಅಂದರೆ ಯೂಸ್ ಮಾಡ್ಕೊಳ್ಳೋದಕ್ಕೆ ಅಂತ. ಹಾಗಾಗಿ ಒಂದು 5 ಸ್ಪೂನಷ್ಟು ನಾನು ಕಾಫಿ ಪೌಡರ್ನ ಹಾಕಿದ್ದೀನಿ. ಖಾಲಿ ಆಗ್ತಾ ಇದೆ, ನೆಕ್ಸ್ಟ್ ಟೈಮ್ ಡಿಮಾರ್ಟ್ಗೆ ಹೋದಾಗ ತಗೊಂಡು ಬರಬೇಕು. ಅದಾದಮೇಲೆ ಈ ಪ್ರೆಸ್ಸರ್ ಕೊಟ್ಟಿರ್ತಾರಲ್ವ, ಇದನ್ನು ಮಧ್ಯದಲ್ಲಿಟ್ಟು ಈ ಬಾಯ್ಲಿಂಗ್ water ಇಲ್ಲಿ ನೋಡ್ಬೋದು ನೀವು, ನೀರೆಲ್ಲ ಚೆನ್ನಾಗಿ ಕುದಿ ಬರ್ತಾ ಇದೆ. ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕಬೇಕಾಗುತ್ತೆ. ಇದು ಡಿಕಾಕ್ಷನ್ ಆಗೋದಕ್ಕೆ ಇನ್ನೊಂದು 5 ಮಿನಿಟ್ಸ್ ಆದರೂ ಬೇಕು. ಅಲ್ಲಿವರೆಗೂ ನಾನು ಬೇರೆ ಕೆಲಸ ಏನೇನಿದೆ ಅದನ್ನೆಲ್ಲ ಫಿನಿಶ್ ಮಾಡ್ಕೊಳ್ತೀನಿ. bisi bele bathಗೆ ರೆಡಿ ಮಾಡ್ಕೊಳ್ತೀನಿ, because already time ಬಂದು 7:20 ಆಗ್ತಾ ಇದೆ. ಇನ್ನು ಲೇಟ್ ಆಗುತ್ತೆ ಬಿಟ್ಟರೆ. ಇನ್ನು vegetables ಎಲ್ಲ ಕಟ್ ಮಾಡ್ಕೊಳ್ಬೇಕು, ತುಂಬ ಕೆಲಸ ಇದೆ. ಆ್ಯಂಡ್ ನನ್ನ ನೇಬರ್ ಮನೆಗೆ ಕೂಡ ಹೋಗಬೇಕು, ಅವ್ರು ಕರೆದಿದ್ದಾರೆ ಮನೆಗೆ ಬಾ ಅಂತ. ಸೊ ಅದಕ್ಕೆ ಬೇರೆ ಹೋಗಬೇಕು, ಅದಕ್ಕೆ ಬೇಗ ಬೇಗ ಫಿನಿಶ್ ಮಾಡ್ಕೊಳ್ತೀನಿ. ಸೊ ಈಗ ಕುಕ್ಕರೆಲ್ಲ ಕ್ಲೀನ್ ಮಾಡ್ಕೊಳ್ಬೇಕು, ಆ ಕೆಲಸನ ನಾನು ಮಾಡ್ಕೊಂಡು ಬರ್ತೀನಿ. bisi bele bath ರೆಸಿಪಿನ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಸೊ ಇಲ್ಲಿ ಬರುತ್ತೆ ಲಿಂಕು, ಅದನ್ನು ಕ್ಲಿಕ್ ಮಾಡಿ ನೋಡ್ಬೋದು. ಇಲ್ಲಾಂದರೆ ಆ್ಯಸ್ ಯೂಶುವಲ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅಟ್ಯಾಚ್ ಮಾಡಿರ್ತೀನಿ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಬೋದು. ಈಗ ನಾನು ಈ ಗ್ಯಾಪಲ್ಲಿ ಕುಕ್ಕರ್ನೆಲ್ಲ ಕ್ಲೀನ್ ಮಾಡಿ ಬೇಳೆನ ಕೂಡ ಬೇಯೋದಕ್ಕೆ ಹಾಕಿದ್ದೀನಿ. ಆ್ಯಂಡ್ vegetables ನ ಕೂಡ ಅಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಈಗ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈಗ ನಾನು ಇದನ್ನು ಬಾಯ್ಲ್ ಆಗೋದಕ್ಕೆ ಇಡ್ತೀನಿ ಬೇಗ ಬೇಗ. ಆ್ಯಂಡ್ ಎಲ್ಲ ನಾನು ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾಯಿದ್ದೀನಿ, ಎಲ್ಲ ಒಟ್ಟಿಗೆ ಹಾಕಿ ಬೇಯಿಸ್ಬಿಡ್ತೀನಿ. Because last time bisi bele bath ಪೌಡರ್ನ ನಾನು ಅನ್ನ ಎಲ್ಲ ಬೆಂದ ಮೇಲೆ ಹಾಕಿದ್ದೆ, ಬಟ್ ಇವತ್ತು ನಾನು ಎಲ್ಲ ಒಟ್ಟಿಗೆ ಹಾಕ್ಬಿಟ್ಟು ಒಂದೇ ಸಲ ಕುಕ್ ಮಾಡಿಟ್ಬಿಡ್ತೀನಿ, because ಡಿನ್ನರ್ಗೆ ಮಾಡ್ತಾಯಿದ್ದೀನಿ, ಲೇಟ್ ಆಗುತ್ತೆ ಅದಕ್ಕೋಸ್ಕರ. ಡಿಕಾಕ್ಷನ್ ನೀವೇ ನೋಡ್ಬೋದು ಸ್ಟ್ರಾಂಗಾಗಿ ಆಗಿದೆ. ಈಗ ನಾನು ಒಂದೊಂದೇ ಗ್ಲಾಸ್ಗೆ ಹಾಕ್ಕೊಳ್ತೀನಿ. ಇನ್ನೂ ಎಷ್ಟು ಮಿಕ್ಕಿದೆ ಬೇಕಂದರೆ, ಇನ್ನೂ strong ಬೇಕಂದರೆ ಇನ್ನೂ ಆ್ಯಡ್ ಮಾಡ್ಕೊಳ್ಬೋದು. ಈಗ ನಾನು ಹಾಲನ್ನು ಈ ಥರ ಒಂದು ಪಾತ್ರೆನಲ್ಲಿ ಹಾಕಿಟ್ಕೊಂಡಿದ್ದೀನಿ. ಇದನ್ನು ನೊರೆ ಬರೋ ಥರ ಹಾಕ್ಕೊಳ್ಬೇಕಾಗತ್ತೆ. ಈಗ ಕಾಫಿ ರೆಡಿ ಆಗಿದೆ.
ಈಗ ನಾನು ಇದರಲ್ಲಿ ಮತ್ತೆ ನೀರು ಬಾಯ್ಲ್ ಮಾಡ್ತಾ ಇದ್ದೀನಿ. ಇದಕ್ಕೆ ಹಾಕಬೇಕು ಬಿಸಿಬೇಳೆ ಬಾತ್ಗೆ. ಯಾವ ಥರ ಆಗುತ್ತೆ ಅಂತ ನಾನು ತೋರಿಸ್ತೀನಿ ನಿಮಗೆ. ಈಗ ನಾನು ಇದರಲ್ಲಿ ಮತ್ತೆ ನೀರು ಬಾಯ್ಲ್ ಆಗೋದಕ್ಕೆ ಇಡ್ತಾ ಇದ್ದೀನಿ. ಇಲ್ಲಿವರೆಗೂ ನೀರನ್ನು ಫಿಲ್ ಮಾಡಿದ್ದೀನಿ. ಆ್ಯಂಡ್ ಈ ಥರ ಕ್ಲೋಸ್ ಮಾಡಿ ಇಲ್ಲಿ ಒಂದು ಬಟನ್ ಕೊಟ್ಟಿದ್ದಾರೆ, ಇದನ್ನು ಪ್ರೆಸ್ ಮಾಡಿ ಈ ಥರ ಲಾಕ್ ಮಾಡಬೇಕಾಗುತ್ತೆ. ಆ್ಯಂಡ್ ಈಗ ತೋರಿಸ್ತೀನಿ ಎಷ್ಟು ಬೇಗ ನೀರು ಬೇಗ ಕಾಯುತ್ತೆ ಅಂತ.
ಸ್ವಿಚ್ ಆನ್ ಮಾಡಿದ ತಕ್ಷಣ ಅಲ್ಲಿ ರೆಡ್ ಲೈಟ್ ಉರಿಯುತ್ತೆ. 2 ನಿಮಿಷ ಆದಮೇಲೆ ಸ್ಟೀಮ್ ಆಚೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಸ್ಟೀಮ್ ಆಚೆ ಬರ್ತಿದ್ದಂಗೆ ಆ ರೆಡ್ ಲೈಟು ಆಫ್ ಆಗೋಗುತ್ತೆ. ಅದು ನಮಗೆ ಇಂಡಿಕೇಷನ್ನ ಕೊಡುತ್ತೆ. ಆಗ ನಾವು ಸ್ವಿಚ್ಚನ್ನು ಆಫ್ ಮಾಡಿಬಿಡಬೇಕು. ನೀವೇ ನೋಡಿದ್ರಲ್ಲ ನೀರು ಎಷ್ಟು ಬೇಗ ಬಾಯ್ಲ್ ಆಯಿತು ಅಂತ. ಈಗ ನಾನು ಅದನ್ನು ಬಿಸಿಬೇಳೆಬಾತ್ಗೆ ಆ್ಯಡ್ ಮಾಡ್ತಾಯಿದ್ದೀನಿ.
ಈಗ bisi bele bath ಕೂಡ ರೆಡಿಯಾಗಿದೆ. ಸೊ ನನ್ನ ಡಿನ್ನರ್ ಕಂಪ್ಲೀಟ್ ಆಯಿತು ಆ್ಯಂಡ್ ಆಫ್ ಮಾಡಿದ್ದೀನಿ. ಆ ಸೈಡ್ avalakki mixture ಇದೆ ಆ್ಯಂಡ್ ಇಲ್ಲಿ bisi bele bath ಕೂಡ ರೆಡಿಯಾಗಿದೆ. ಸೊ ಇದೇ ಇವತ್ತಿನ ವ್ಲಾಗ್. ಈಗ ಬೇಗ ನಾವು ಡಿನ್ನರ್ನ ಫಿನಿಶ್ ಮಾಡ್ತೀವಿ. ಆ್ಯಂಡ್ ಆಗಲೇ ಹೇಳ್ದಾಗೆ ನನ್ನ ಫ್ರೆಂಡ್ ಮನೆಗೆ ಕೂಡ ಹೋಗಬೇಕು. ಸೊ ಹೋಗಿ ಬರ್ತೀನಿ. ಅದೆಲ್ಲ ಮಾಡೋದಕ್ಕೆ ಲೇಟ್ ಆಗೋಗುತ್ತೆ, ಅದಕ್ಕೆ ಈಗಲೇ ಎಂಡ್ ಮಾಡ್ತಾ ಇದ್ದೀನಿ ವ್ಲಾಗನ್ನ. ಸೊ ಇದೇ ಇವತ್ತಿನ ವ್ಲಾಗ್. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಸಿಗ್ತೀನಿ ನನ್ನ ನೆಕ್ಸ್ಟ್ ವ್ಲಾಗ್ನಲ್ಲಿ. Until then, bye.